ನಾನು ಇದನ್ನೆಲ್ಲ ಆದ ವಿಚಾರ ಹೇಳಿದ್ದೇನೆ ಬರೆದು ಕೊಡಿ ಯಾರ ಎಲ್ಲಿ ಹೋಗುದು ಮಾತ್ರ ಕೊಡ್ಲಿಕ್ಕೆ ಆಗ್ತದೆ ರೈಟಿಂಗ್ ಅಲ್ಲಿ ಕೊಡ್ಲಿ ಇಟ್ ಇಸ್ ನಾಟ್ ಬಿ ಡಿಸ್ಕಸ್ ಅಲ್ಲ ಅದು ಅಲ್ಲಿ ಯಾವುದೇ ಸಬ್ಜೆಕ್ಟ್ ಇಲ್ಲ ಇವರು ಹೇಳ್ತಾರೆ ಉದಾಹರಣೆಗೆ ಶಾಲ್ ಇಪ್ಪತ್ತೈದು ಸಾವಿರ ಹೌದು ಒಂದು ಗಣ್ಯಾತಿ ಗಣ್ಯ ದೊಡ್ಡ ಮಟ್ಟ ಸಾಹಿತಿಗಳು ದೊಡ್ಡ ದೊಡ್ಡ ಸ್ಕಾಲರ್ಸ್ಗಳು ದೊಡ್ಡ ದೊಡ್ಡ ಬರಹಗಾರರು ಇವರೆಲ್ಲೂ ಕೂಡ ಪ್ಯಾನಲ್ ಡಿಸ್ಕಷನ್ಗೆ ಬಂದಾಗ ಅವರಿಗೆ ನಾವು ಆರ್ಡನರ್ ಕೊಡ್ಲಿಕ್ಕೆ ಆಗ್ತದ ಸರ್ಕಾರ ಗೌರವಪೂರ್ವಕವಾಗಿ ಅವರು ಸ್ವೀಕರಿಸಬೇಕು ಸತ್ಕರಿಸಬೇಕು ಅದರ ಅರ್ಥದಲ್ಲಿ ನಾವಿದನ್ನು ಪರ್ಚೇಸ್ ಮಾಡಿದ ಎಲ್ಲಿಂದ ಕರ್ನಾಟಕ ಸ್ಟೇಟ್ ಸಿಲ್ಕ್ ಕಾರ್ಪೊರೇಷನ್ದಲ್ಲಿ ಪರ್ಚೇಸ್ ಮಾಡಿದ್ವಿ ಸರ್ಕಾರ ಸಂಸ್ಥೆಯಿಂದ ನಾವು ಪ್ರೈವೇಟ್ ಪ್ರೈವೇಟೆಂದು ಪರ್ಚೇಸ್ ಮಾಡಲಿಲ್ಲ ಗಿಫ್ಟ್ ಹ್ಯಾಂಡಿಕ್ರಾಫ್ಟ್ ಕೊಡುವಾಗ ಎಲ್ಲಿದೆ ಕಾವೇರಿ ಆಂಡಿಕ್ರॉफ्टನಲ್ಲೇ ಮಾರಿದ್ದು ಅಂತನಲ್ಲ ಸ್ಟೇರಿ ಮಾಡಬೇಕಲ್ಲ ಊದಲ್ಲ ಇದೆ ಯಾರು ಅಲ್ಲ ಆಗ್ತದ ಸಿಲ್ಕ್ಗೆ ಅದ ನಮ್ದಲ್ಲ ಗವರ್ನಮೆಂಟ್ ಅದು ಕರ್ನಾಟಕ ಸ್ಟೇಟ್ ಸಿಲ್ಕ್ ಕಾರ್ಪೊರೇಷನ್ ಮೈಸೂರ್ ಸಿಲ್ಕ್ ನವರದೆ ಅದು ಗವರ್ನಮೆಂಟ್ ಇದೆ ಇದಲ್ಲ ಯಾವುದು ನಿಮ್ಮ ಪ್ರೈವೇಟ್ ಯಾರ್ದಲ್ಲ ಇಟ್ಸ್ ಅ ಗೌರ್ಮೆಂಟ್ ಬಾಡಿ ಗೌರ್ಮೆಂಟು ಗೋರ್ಮೆಂಟ್ ಇದಲ್ಲ ಯಾವುದು ಪುಸ್ತಕ ಸಿ ಮಾಡುವಾಗ ಒಂದು ಎರಡನೇದು ಮಸಾಜ್ ಚೇರ್ ಬಗ್ಗೆ ಮಾತಾಡ್ತಾರೆ ಅಲ್ವಾ ಅದು ನಮ್ಮ ಕಂಪನಿಯ ಫ್ರೀ ಹಾಕುದು ಸೆಷನ್ ಟೈಮಲ್ಲಿ ಸೆಷನ್ ಟೈಮಲ್ಲಿ ಫ್ರೀ ಹಾಕಿ ಅಷ್ಟೇ ಅಲ್ಲ ಮಸೇ ಸೆಷನ್ ಅವ್ರು ಬಂದು ಫ್ರೀ ಹಾಕಿ ಅವ್ರ ಯೋಜನೆ ಇಟ್ಟು ಶಾಸಕರು ನೋಡ್ತಾರೆ ಅದರಲ್ಲಿ ಬೇಕಾದ ಟೈಮ್ ತಗೊಳ್ತಾರೆ ಮತ್ತೆ ಬೇಕಾದ ಮನೆಗೆ ಸ್ವಂತ ಬೇಕಾದ್ರು ಪರ್ಚೇಸ್ ಮಾಡ್ತಾರೆ ಮಾರ್ಕೆಟಿಂಗ್ ಅದನ್ನೆಲ್ಲ ಸ್ಟಡಿ ಮಾಡ್ಬೇಕಲ್ಲ ಏನು ಕೊಡ್ತೀರಾ ನಾನು ಕೊಟ್ಟಿದ್ದೇನೆ ನೋಡಿ ನಮ್ಗೆ ಜನರಿಗೆ ಶಾಸಕರಿಗೆ ಸವಲತ್ತು ನನ್ನ ಜವಾಬ್ದಾರಿ ಒಂದು ಶಾಸಕರು ಎಷ್ಟು ಗಂಟೆ ಗಾಡಿಯಲ್ಲಿ ತಿರುಗ್ತಾರೆ ನಿಮಗೆ ಅವರ ಬೆನ್ನು ಕೈಕಾಲೆಲ್ಲ ಎಲ್ಲ ಏನಾಗ್ತದೆ ನಿಮ್ಗೆ ಪರಿಚಯ ಗೊತ್ತಿದೆಯಾ ಇಲ್ಲ ಅಂತ ಸಂದರ್ಭ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೇಕಲ್ಲ ಆಗ್ಲಿ ಆ ಒಂದು ಸಂದರ್ಭ ಅವಕಾಶ ಅವರಿಗೆ ಚೇರೆ ಬೇರೆ ಅದೇ ಬೇರೆ ಅದು ಇದೆ ಅಲ್ಲ ಚೆಲ್ಲಿದೆ ಸ್ಪಾ ಇದೆ ಆರೋಗ್ಯಕ್ ಸ್ಪಾ ಇದೆ ಪಂಚಕರ್ಮ ಇದೆ ಎಲ್ಲ ವ್ಯವಸ್ಥೆ ಕೂಡ ಅಲ್ಲಿ ಇದೆ ಶಾಸಕರ ಭವನದಲ್ಲಿ ಪ್ರಶ್ನೆ

ಐ ಆಮ್ ಅ ಸ್ಪೀಕರ್ ಎಲ್ಲರ ಮಾತಾ ಮಾತಾಡಲಿಕ್ಕೆ ಆಗೋದಿಲ್ಲ ನಮ್ಮದು ಕೆಲವು ಲಿಮಿಟೇಷನ್ಸ್ ಇದೆ ರಾಜ್ಯಕ್ಕೆ ಮಾತಾಡುವಾಗ ಏನು ಬೇಕಾದರೂ ಮಾತಾಡ್ಬೋದು ಏನು ಬೇಕು ಉತ್ತರ ಕೊಡ್ಬೋದು ಇದರಲ್ಲಿ ಅದೇ ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ ಅಂತ ಯಾವುದೇ ವಿಚಾರದೂ ಕೂಡ ರೈಟಿಂಗಲ್ಲಿ ಕೊಡಿ ಬರ್ತೇನೆ ಕೊಡಲಿ ಜವಾಬ್ದಾರಿ ಸ್ಥಾನ ಜವಾಬ್ದಾರಿ ವರ್ತಿಸಬೇಕು ಅಷ್ಟು ಹೇಳಿ ಯಾರು ಕೊಡಲಿಲ್ಲ ಮತ್ತೆ ಮಾತನ್ನು ನಾನು ಹೇಳಿದ್ದೇನೆ ಈಗ ಕೊಟ್ಟರೆ ಹೇಳ್ದೇನಲ್ಲ